ಹಾಯ್, ನಮಸ್ಕಾರ, welcome back to the channel Noolu creations. ಇವತ್ತಿನ ವಿಡಿಯೋದಲ್ಲಿ ನೋಡಿ, ನಾನು ರೀಸೆಂಟಾಗಿ ಒಂದೆರಡು ವಿಡಿಯೋ ಹಾಕಿದೆ kurti reuse ಮಾಡೋದ್ರ ಬಗ್ಗೆ. ಅಂಥ ವಿಡಿಯೋಸು ನಿಮಗೆ ತುಂಬಾನೇ ಇಷ್ಟ ಆಗ್ತಾ ಇದೆ. ಸೊ ನನ್ನ ಹತ್ರನೂ ಕೂಡ ಸಾಕಷ್ಟು ಕುರ್ತಿಗಳು ಕೂಡ ಇದೆ. ಸೊ ಅದರದ್ದೇ ವಿಡಿಯೋಸ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ನೋಡ್ಬೋದು, ಇವತ್ತು ಈ ಥರದ ಒಂದು ಕುರ್ತಿ ಇದೆ ನನ್ನ ಹತ್ರ. ಸುಮಾರು ಸಲ ಹಾಕೊಂಡಿದ್ದೀನಿ, ಮತ್ತೆ ಇವಾಗ ಅದನ್ನ ಯೂಸ್ ಮಾಡ್ತಾ ಇಲ್ಲ. ಸೊ ಇಲ್ಲಿ ತೋಳಿನ ಹತ್ರ ಎಲ್ಲ ಸ್ವಲ್ಪ ಡ್ಯಾಮೇಜಸ್ ಇದೆ, ಕಾಣ್ತಿದೆ ಅಂದ್ಕೊಳ್ತೀನಿ. ಸೊ ಈ ಥರದ್ದೆಲ್ಲ ಏನಾಗತ್ತೆ ಅಂದ್ರೆ ಡೊನೇಟ್ ಮಾಡೋಕ್ಕೂ ಚೆನ್ನಾಗಿ ಅನ್ಸೋದಿಲ್ಲ. ಯಾಕಂದ್ರೆ ಯಾರಾದ್ರೂ ಇಸ್ಕೊಂಡ್ರೆ ನಮ್ಮ ಹತ್ರ ಅಟ್ಲೀಸ್ಟ್ ಅವ್ರು ಒಂದು 15 ದಿವಸನೋ ಒಂದ್ ತಿಂಗಳನೋ ಹಾಕೊಳ್ಳೋ ಹಂಗಾದ್ರೂ ಇರ್ಬೇಕಲ್ವಾ. ಈ ರೀತಿ ಕಂಡೀಷನ್ ಅಲ್ಲಿ ಇರುವಂತದ್ದು ಸುಮ್ಮನೆ ಅವ್ರಿಗೆ ಏನಕ್ಕೆ ಕೊಡೋದು ಅಂತ ಹೇಳಿ ನಾನು ಅದನ್ನ ರೀಸೈಕಲ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ರೀಸೈಕಲ್ ಮಾಡೋದಕ್ಕೆ ಏನೂ ತೊಂದರೆ ಇಲ್ಲ, ಯಾಕಂದ್ರೆ ಇದು ಕೆಲವು ಕೆಲವು ಭಾಗಗಳಲ್ಲಿ ಮಾತ್ರ ಡ್ಯಾಮೇಜ್ ಆಗಿರೋದ್ರಿಂದ ಹಾಕೊಳ್ಳೋಕೆ ಚೆನ್ನಾಗಿರಲ್ಲ, ಬಟ್ ಯೂಸ್ ಅಂದ್ರೆ ರೀಸೈಕಲ್ ಮಾಡೋಕ್ಕೆ ತೊಂದರೆ ಇಲ್ಲ. ಸೊ ಬನ್ನಿ, ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ. ಹಾಗೆ ಶುರು ಮಾಡೋಕ್ಕಿಂತ ಮುಂಚೆ ನಿಮ್ಮೆಲ್ಲರಲ್ಲೂ ನಂದು ಆ್ಯಸ್ ಯೂಶುವಲ್ ಒಂದೇ ರಿಕ್ವೆಸ್ಟು, ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋಸನ್ನು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಹಾಗಾದ್ರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಹಾಗೆ ಇವತ್ತಿನ ಒಂದು ಪ್ರಾಡಕ್ಟ್ ಅನ್ನು ಮಾಡೋದಕ್ಕೆ ನಾನು ಈ ತರದ ರೈಸ್ ಬ್ಯಾಗ್ ಅನ್ನು ಕೂಡ ಬಳಸ್ತಾ ಇದ್ದೀನಿ. ನಿಮ್ಮ ಹತ್ರ ಸ್ಪಾಂಜ್ ಇದ್ರೆ ಸ್ಪಾಂಜ್ ಅನ್ನು ಬಳಸ್ಬೋದು, ಇಲ್ಲ ಅಂತಂದ್ರೆ ಈ ತರದ ರೈಸ್ ಬ್ಯಾಗ್ ಅಂತೂ ಇದ್ದೇ ಇರುತ್ತೆ. ಸೊ ಇದನ್ನ ಯೂಸ್ ಮಾಡ್ಬೋದು. ಇವಾಗ ನಾನು ಇದನ್ನ ಕಟ್ ಮಾಡ್ಕೊಳ್ತೀನಿ.
ಸೊ ಈ ರೀತಿ ನಾನು ನನಗೆ ಬೇಕಾಗಿರೋ ಹಾಗೆ ರೈಸ್ ಬ್ಯಾಗು ಮತ್ತು ಮೇಯ್ನ್ ಬಟ್ಟೆಯನ್ನು ಕಟ್ ಮಾಡಿಕೊಂಡೆ. ಈಗ ಅಳತೆಯನ್ನು ತಿಳಿಸ್ತಾ ಇದ್ದೀನಿ. ಇದು ಅಗಲ 20 ಇಂಚಿದೆ, ಹಾಗೆ ಉದ್ದ 18 ಇಂಚ್ ಆಗುವಷ್ಟಿದೆ. ಈ ರೀತಿ ನಾನು ಕುರ್ತಿಯಲ್ಲಿ ಟಾಪು, ಮೇನ್ ಪಾರ್ಟು ಹಾಗೆ ಲೈನಿಂಗ್ ಎರಡನ್ನೂ ಕಟ್ ಮಾಡ್ಕೊಂಡಿದ್ದೀನಿ ಜೊತೆಗೇ. ಹಾಗೆ ಇಲ್ಲಿ ಸೆಂಟರಲ್ಲಿ ನಾನು ರೈಸ್ ಬ್ಯಾಗನ್ನು ಹಾಕಿಟ್ಟು ಮೇಲಿನಿಂದ ಈ ಥರ ಬಟ್ಟೆಯನ್ನು ಇಟ್ಬಿಟ್ಟು ಎಲ್ಲವನ್ನು ಸೇರಿಸಿ ಕ್ವಿಲ್ಟ್ ಮಾಡಿ ಒಂದು ಸಿಂಗಲ್ ಪೀಸನ್ನು ರೆಡಿ ಮಾಡ್ಕೊಳ್ತೀನಿ. ಸೊ ಎಲ್ಲವನ್ನು ಸೇರಿಸ್ಬಿಟ್ಟು ಕ್ವಿಲ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಎಲ್ಲವನ್ನು ನೀಟಾಗಿ ಕ್ವಿಲ್ಟ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನೀವು ಕ್ವಿಲ್ಟ್ ಮಾಡಬೇಕಾದ್ರೆ ಪಿನ್ಸನ್ನು ಹಾಕ್ಕೊಂಡ್ಬಿಟ್ರೆ ತುಂಬಾ ಈಸಿಯಾಗಿ, ಅಂದರೆ ಬಟ್ಟೆ ಸರಿದಾಡೋದಿಲ್ಲ, ಆ ರೀತಿಯಾಗಿ ಬರುತ್ತೆ. ನಿಮಗೆ ಎಕ್ಸ್ಪೀರಿಯನ್ಸ್ ಇದ್ದರೆ ನೀವು ಡೈರೆಕ್ಟಾಗಿ ಕ್ವಿಲ್ಟು ಮಾಡ್ಕೊಳ್ಬಹುದು. ಈಗ ನಾನು ಕ್ವಿಲ್ಟ್ ಮಾಡ್ಕೊಂಡಿದ್ದಾಯಿತು ನೋಡಿ, ಈ ಥರ ಕಾಣಿಸ್ತಾ ಇದೆ. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಇದನ್ನು ಈ ಥರ ಒಂದು ಫೋಲ್ಡು, ಇದಾದಮೇಲೆ ಮತ್ತೊಂದು ಫೋಲ್ಡು, ಈ ಥರ ಎರಡು ಸರಿ ಫೋಲ್ಡ್ ಮಾಡ್ಕೊಳ್ಬೇಕು. ಫೋಲ್ಡ್ ಮಾಡಿ ಪಿನ್ನಪ್ ಮಾಡಿಕೊಂಡ್ರು ಓಕೆ. ಸೊ ಈಗ ಈ ಒಂದು ಕ್ಲೋಸ್ಡ್ ಎಡ್ಜ್ ಏನಿದೆ ಅಲ್ಲಿಂದ 3 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ ವಿಡಿಯೋದಲ್ಲಿ ಕಾಣಿಸ್ತಿದೆ. ಸೊ 3 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಒಂದು ಸ್ಟ್ರೇಟ್ ಲೈನನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಬಾಟಮ್ ಪಾರ್ಟಿನಿಂದ ಸುಮಾರು ಒಂದು 2.5 ಇಂಚಿಗೆ ಮತ್ತೊಮ್ಮೆ ಒಂದು ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ರೀತಿ 2.5 ಇಂಚಿಗೆ ಒಂದು ಮಾರ್ಕನ್ನು ಹೀಗೆ ಮಾಡಿಕೊಂಡೆ. ಇದಾದಮೇಲೆ ಮೇಲ್ಗಡೆ ಕೂಡ 2.5 ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ತೀನಿ. ಈ ಮಾರ್ಕನ್ನು ಮಾಡ್ಕೊಂಡಿದ್ದೀನಲ್ಲ, ಇಲ್ಲಿಂದ ಮೇಲ್ಗಡೆವರೆಗೂ ಈ ಥರ ಒಂದು ಕರ್ವ್ ಆಕೃತಿಯನ್ನು ಕೊಡಬೇಕಾಗತ್ತೆ. ಸೊ ಈ ಥರ ನಾನು ಮಾರ್ಕಿಂಗ್ ಮಾಡಿದಾಯಿತು. ಇವಾಗ ನೆಕ್ಸ್ಟು ಅದೇ ಪ್ರಕಾರವಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದಾಯಿತು. ಸೊ ಈಗ ಓಪನ್ ಮಾಡಿದ ನಂತರ ಈ ಒಂದು ಪೀಸು ಹೀಗೆ ಕಾಣಿಸ್ತಾ ಇದೆ, ಕಾಣ್ತಿದೆಯಲ್ಲ, ಈ ಥರ ಕಾಣಿಸ್ತಾ ಇದೆ. ನೆಕ್ಸ್ಟು ನಾನು ಕಟ್ ಮಾಡಿದ ಪೀಸಸ್ ಏನು ಉಳಿದಿತ್ತಲ್ಲ ಅದನ್ನೇ ತೊಗೊಂಡು ಒಂದು ಸ್ವಲ್ಪ ಅದನ್ನು ನೀಟಾಗಿ ಮತ್ತೊಮ್ಮೆ ಕಟ್ ಮಾಡಿಕೊಂಡು ಈ ಎರಡೂ ಪೀಸಸನ್ನು ಜೋಡಿಸ್ಬಿಟ್ಟು ಒಂದು ಸಿಂಗಲ್ ಪೀಸಾಗಿ ರೆಡಿ ಮಾಡ್ಕೊಳ್ತೀನಿ. ಸೊ ಕಟ್ ಮಾಡಿರುವಂಥ ಬಟ್ಟೆ ಏನು ವೇಸ್ಟ್ ಆಗೋದಿಲ್ಲ, ಅದನ್ನು ಮತ್ತೆ ನಾನು ಇಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಸೊ ಎರಡನ್ನು ಜೋಡಿಸ್ಬಿಟ್ಟು ನೋಡಿ ಈ ಥರ ಒಂದು ಸಿಂಗಲ್ ಪೀಸನ್ನು ರೆಡಿ ಮಾಡಿಕೊಂಡೆ. ಅದಾದಮೇಲೆ ಅದರ ಒಂದು ಸೈಡನ್ನು ಈ ಥರ ಫೋಲ್ಡ್ ಮಾಡಿಬಿಟ್ಟು ಒಂದು ನೀಟ್ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಈಗ ನೋಡಿ ಈ ಥರ ಕಾಣಿಸ್ತಾ ಇದೆ. ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ ನಾನು ಈ ಒಂದು ಮೇನ್ ಪಾರ್ಟ್ ಏನಿತ್ತು ಅದಕ್ಕೆ ಕರೆಕ್ಟಾಗಿ ಈ ಥರ ಸೆಂಟರ್ನಲ್ಲಿ ಈ ಒಂದು ಪಾಕೆಟ್ ರೀತಿಯಾಗಿ ಮಾಡೋದಕ್ಕೋಸ್ಕರ ತೊಗೊಂಡಿದ್ದೀನಿ. ಕರೆಕ್ಟಾಗಿ ಸೆಂಟರ್ನಲ್ಲಿ ಇದನ್ನು ಇಟ್ಬಿಟ್ಟು ಈ ಥರ ಮೂರು ಕಡೆಗೂ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಸೊ ಈ ಥರ ಸ್ಟಿಚ್ಚನ್ನು ಹಾಕ್ಕೊಂಡು ಇದು ಒಂದು ಇನ್ನರ್ ಪಾಕೆಟಾಗಿ ರೆಡಿ ಆಗುತ್ತೆ. ನೀವು ಬೇಕಾದರೆ ಔಟರ್ ಪಾಕೆಟಾಗಿ ಕೂಡ ಸೇಮ್ ಪ್ರೊಸೆಸ್ಸಲ್ಲಿ ಮಾಡಬಹುದು. ಹಾಗೆ ನಾನು ಈ ಒಂದು ಬ್ಯಾಗ್ ಮಾಡೋದಕ್ಕೆ ಈ ಥರದ ರೆಡಿಮೇಡ್ ಬೆಲ್ಟನ್ನು ಬಳಸ್ತಾ ಇದ್ದೀನಿ. ಈ ಥರದ ಬೆಲ್ಟ್ಗಳು ಆರಾಮಾಗಿ ನಿಮಗೆ ಬ್ಯಾಗ್ ಮೇಕಿಂಗ್ ಮೆಟೀರಿಯಲ್ ಸಿಗುವಂಥ ಅಂಗಡಿಗಳಲ್ಲಿ ಸಿಗುತ್ತೆ. ಸೊ ಇದು 1 ಇಂಚ್ ಆಗೋಷ್ಟು ಅಗಲ ಇದೆ ಬೆಲ್ಟು. ಹಾಗೆ ನಾನಿಲ್ಲಿ 30 ಇಂಚ್ ಆಗೋಷ್ಟು ಉದ್ದದ ಒಂದು ಬೆಲ್ಟನ್ನು ಕಟ್ ಮಾಡಿಕೊಂಡು ನಂತರ ಅದನ್ನು 15-15 ಇಂಚಿಗೆ ಡಿವೈಡ್ ಮಾಡ್ಕೊಳ್ತೀನಿ. ಸೊ ನನ್ನ ಹತ್ರ ಈ ಥರದ ರೆಡಿ ಬೆಲ್ಟ್ ಇತ್ತು, ನಾನು ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಇರಲಿಲ್ಲ ಅಂತಂದರೆ ಕುರ್ತಿಲೇ ನೀವು 30 ಇಂಚ್ ಕಟ್ ಮಾಡಿಕೊಂಡು ಅದನ್ನು 1 ಇಂಚಿಗೆ ಆಗುವ ಹಾಗೆ ಬೆಲ್ಟನ್ನು ರೆಡಿ ಮಾಡ್ಕೊಳ್ಬಹುದು. ಹಾಗೆ ಈ ಥರ ರೆಡಿಮೇಡ್ ಬೆಲ್ಟ್ಸ್ ಆದರೆ ನೋಡಿ ತುದಿ ಕಡೆ ಈ ಥರ ದಾರ ಕಾಣಿಸ್ತಾ ಇದೆಯಲ್ಲ, ಇದನ್ನು ಒಂದ್ಸಲಿ ಲೈಟಾಗಿ ಸುಟ್ಟುಬಿಟ್ರೆ ಅದು ನೀಟಾಗಿ ಫಿನಿಶಿಂಗ್ ಆಗುತ್ತೆ. ಆಮೇಲೆ ನಾವು ಅದನ್ನು ಬಳಸ್ಬೋದು, ಇಲ್ಲದಿದ್ದರೆ ಮತ್ತೆ ದಾರ ಹೊರಗೆ ಬರೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಈಗ ನಾನು ಈ ಒಂದು ಮೇನ್ ಬಟ್ಟೆಯನ್ನು ಕರೆಕ್ಟಾಗಿ ಫೋಲ್ಡ್ ಮಾಡಿಕೊಂಡು ಅದರ ಸೆಂಟರನ್ನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಸೆಂಟರ್ ಮಾರ್ಕ್ ಮಾಡ್ಕೊಂಡಿದ ನಂತರ ಈ ಥರ ಒಂದು 3 ಫಿಂಗರ್ ಡಿಸ್ಟೆನ್ಸ್ಗೆ ಮತ್ತೆ ನಾನು ಆ ಕಡೆ ಈ ಕಡೆಗೆ ಮತ್ತೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಸೇಮ್ ಎರಡು ಕಡೆಗೂ ಇದೇ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ಬೇಕು. ಈಗ ಮಾರ್ಕ್ ಮಾಡ್ಕೊಂಡಿದ್ದಾಯಿತು. ಅದೇ ರೀತಿಯಾಗಿ ಈ ಒಂದು ಬೆಲ್ಟನ್ನು ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡ್ಕೊಳ್ತೀನಿ. ಎರಡು ಕಡೆಗೂ ಇದೇ ರೀತಿಯಾಗಿ ಬೆಲ್ಟನ್ನು ಅಟ್ಯಾಚ್ ಮಾಡಿದ್ರೆ ಆಯಿತು.
ಸೊ ಈಗ ನಾನು ಸ್ಟಿಚ್ ಮಾಡ್ಕೊಂಡಿದ್ದಾಯಿತು ನೋಡಿ, ಈ ಥರ ಬಂದಿದೆ. ಈಗ ಏನು ಮಾಡಬೇಕಂತಂದರೆ ಈ ಕಟ್ ಮಾಡಿದ್ವಲ್ಲ ಈ ಪೋರ್ಷನನ್ನು ಈ ಥರ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿ ಅದರ ತುದಿ ಎಲ್ಲಿಗೆ ಕನೆಕ್ಟ್ ಆಗುತ್ತೆ ಅಲ್ಲಿ ಒಂದು ಮಾರ್ಕನ್ನು ಮಾಡಿಕೊಂಡು ನಂತರ ಮತ್ತೊಂದು ಕಡೆಗೂ ಇದೇ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಅದರ ತುದಿಯಲ್ಲಿ ಬರುತ್ತೆ ಅಲ್ಲೂ ಕೂಡ ಈ ರೀತಿಯಾಗಿ ಒಂದು ಮಾರ್ಕನ್ನು ಮಾಡಿಕೊಂಡು ನಂತರ ಆ ಮಾರ್ಕ್ ಮಾಡ್ಕೊಂಡಿದ್ದ ಜಾಗಗಳೇನಿದೆ ಅಲ್ಲಿಂದ ಈ ಥರ ನಾವು ಇದನ್ನು ಮೆಷರ್ ಮಾಡಬೇಕು. ಸೊ ಇಲ್ಲಿಂದ ನಾನು ಈ ಥರ ಕರ್ವಲ್ಲಿ ಈ ಥರ ಮೆಷರ್ ಮಾಡ್ತಾ ಹೋಗ್ತಾ ಇದ್ದೀನಿ. ಸೊ ನಾನಿಲ್ಲಿ ಮೆಷರ್ ಮಾಡಿದಾಗ ನೋಡಿ ನನಗೆ 18 ಇಂಚು ಬರ್ತಾಯಿದೆ. ಒಂದು ಇಂಚು 2 ಇಂಚು ಆಗೋಷ್ಟು ಹೆಚ್ಚಿಗೆ ತೊಗೊಂಡ್ರೇನು ತೊಂದರೆ ಇಲ್ಲ. ಸೊ ನಾನಿಲ್ಲಿ ಕುರ್ತಿ ಉಳಿದಿತ್ತಲ್ವ ಅದನ್ನೇ ಮತ್ತೆ ತೊಗೊಳ್ತಾ ಇದ್ದೀನಿ. ಸೊ ಇದು 20 ಇಂಚು ಆಗೋಷ್ಟು ಅಗಲ, ಹಾಗೆ 5 ಇಂಚು ಉದ್ದದ ಒಂದು ಪಟ್ಟಿಯನ್ನು ಇಲ್ಲಿಂದ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದು 2 ಲೇಯರಲ್ಲಿದೆ, ನಿಮಗೆ ಕಾಣಿಸ್ತಿದೆ. ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟು ಎರಡು ಸೇರಿಸಿನೇ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಕುರ್ತಿ ನಾನು ಈ ಒಂದು ಪ್ರಾಡಕ್ಟನ್ನು ಮಾಡಿದ ಮೇಲೆ ಒಂದು ಸ್ವಲ್ಪನೇ ಸ್ವಲ್ಪ ಉಳಿದಿದೆ, ಅದನ್ನು ಮತ್ತೆ ಯಾವುದಾದ್ರೂ ಪ್ರಾಡಕ್ಟ್ಗೆ ಲೈನಿಂಗಾಗಿ ಬಳಸಿದ್ರೆ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಮತ್ತೆ ಏನಾದರೂ ಪ್ರಾಡಕ್ಟ್ ಮಾಡಿದ್ರೆ ಮತ್ತೆ ಅದನ್ನು ಕೂಡ ಶೇರ್ ಮಾಡ್ತೀನಿ. ಸೊ ಈಗ ಇದಕ್ಕೂ ಕೂಡ ನಾನು ರೈಸ್ ಬ್ಯಾಗನ್ನೇ ಬಳಸ್ತಾ ಇದ್ದೀನಿ. ಸೊ ರೈಸ್ ಬ್ಯಾಗು ಕೂಡ ಅದೇ ಮೆಷರ್ಮೆಂಟ್ಗೆ ಕಟ್ ಮಾಡಿಕೊಂಡು ತೊಗೊಂಡೆ. ಈಗ ರೈಸ್ ಬ್ಯಾಗು ಸೆಂಟರ್ನಲ್ಲಿ ಬರಬೇಕು, ಮೇಲೆ ಕೆಳಗಡೆ ಇದೇ ಒಂದು ಬಟ್ಟೆಯನ್ನು ಇಟ್ಕೊಂಡು ಒಂದು ಸಲ ಇದನ್ನು ಕ್ವಿಲ್ಟ್ ಮಾಡ್ಕೊಳ್ತೀನಿ. ಕ್ವಿಲ್ಟ್ ಮಾಡಿ ಸಿಂಗಲ್ ಪೀಸ್ ರೆಡಿ ಮಾಡ್ಕೊಂಡಿದ್ದಾದ ನಂತರ ಕರೆಕ್ಟಾಗಿ ಸೆಂಟರ್ನಲ್ಲಿ ಈ ಥರ ಫೋಲ್ಡ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡ್ಕೊಂಡಿದ್ದಾದ ನಂತರ ಈ ಒಂದು ಜಿಪ್ಪನ್ನು ಅಟ್ಯಾಚ್ ಮಾಡಬೇಕು. ಸೊ ತುಂಬ ಜನ ಕೇಳ್ತೀರೋ ಜಿಪ್ ಅಟ್ಯಾಚ್ ಮಾಡೋದು ಹೇಗೆ ಅಂತ ಗೊತ್ತಾಗಲಿಲ್ಲ ಅಂಥೇಳಿ, ಅದ್ರ ಬಗ್ಗೆನೇ ಡೀಟೇಲ್ ವೀಡಿಯೋ ಈಗಾಗಲೇ ಮಾಡಿ ಪೋಸ್ಟ್ ಮಾಡಿದ್ದೀನಿ. ಸೊ ನೀವು ಅದನ್ನು ಚೆಕ್ ಮಾಡಬಹುದು. ನೋಡಿ, ಈ ಥರ ನಾನು ಜಿಪ್ಪನ್ನು ಅಟ್ಯಾಚ್ ಮಾಡಿ ರನ್ನರ್ ಕೂಡ ಇನ್ಸರ್ಟ್ ಮಾಡಿಕೊಂಡೆ. ನಂತರ ಏನು ಮಾಡಬೇಕು ಅಂದರೆ ಆ ಪಾಕೆಟ್, ಇನ್ನರ್ ಪಾಕೆಟ್ ಏನು ಮಾಡಿದೆ ಅದು ಒಳಗಡೆ ಬರಬೇಕು, ಆ ರೀತಿಯಾಗಿ ಇಟ್ಕೊಂಡು ಈ ತುದಿಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಸ್ಟಿಚ್ಚನ್ನು ಹಾಕ್ಕೊಂಡಾದಮೇಲೆ ಸ್ಟಿಚಿಂಗನ್ನು ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತಿದ್ದೀನಿ, ನೋಡಬಹುದು. ಈಗ ವಿಡಿಯೋದಲ್ಲಿ ನಿಮಗೆ ಡೀಟೇಲಾಗಿ ಕಾಣಿಸ್ತಾ ಹೋಗುತ್ತೆ. ಸೊ ಒಂದು ತುದಿಯನ್ನು ಈ ಥರ ನಾವು ಸ್ಟಿಚ್ಚನ್ನು ಹಾಕ್ಕೊಂಡಿದ್ದಾದಮೇಲೆ ಅದನ್ನು ತಿರುಗಿಸ್ತಾ ಸುತ್ತಲೂ ನಾವು ಈ ಥರ ಸ್ಟಿಚ್ಚನ್ನು ಹಾಕ್ತಾ ಹೋಗಬೇಕು. ನೀವು ಬೇಕಾದರೆ ಪಿನಪ್ ಮಾಡಿಕೊಂಡ್ರೂ ತುಂಬಾ ಈಸಿಯಾಗಿ ಆಗತ್ತೆ, ಇಲ್ಲದೇ ಇದ್ದರೂ ಕೂಡ ಈ ಥರ ನೀಟಾಗಿ ಅದನ್ನು ತಿರುಗಿಸ್ತಾ ತಿರುಗಿಸ್ತಾ ನಿಧಾನಕ್ಕೆ ಹೊಲಿಬೇಕು. ನಾನಿಲ್ಲಿ ಫಾಸ್ಟ್ ಫಾರ್ವರ್ಡಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಈ ಥರ ತುದಿವರೆಗೂ ಬಂದ ನಂತರ ಇನ್ನೊಂದು ಸೈಡ್ಸ್ ಏನಿತ್ತು ಅದನ್ನು ಕೂಡ ಅಟ್ಯಾಚ್ ಮಾಡಿಕೊಂಡು ನಂತರ ಮತ್ತೆ ಉಳಿದಿರುವಂಥ ಇನ್ನೊಂದು ಕಡೆಗೂ ಇದೇ ರೀತಿಯಾಗಿ ಸ್ಟಿಚ್ ಮಾಡ್ಕೊಳ್ಬೇಕು. ಒಂದು ಕಡೆ ಸ್ಟಿಚ್ ಆದಮೇಲೆ ಇನ್ನೊಂದು ಕಡೆ ಸ್ಟಿಚ್ ಮಾಡೋದು ತುಂಬಾ ಈಸಿಯಾಗಿ ಬಂದುಬಿಡತ್ತೆ. ಸೊ ನೋಡಿ, ಇನ್ನೊಂದು ಸೈಡು ನಾನು ತುದಿವರೆಗೂ ಬಂದಿದ್ದಾಯಿತು. ಈಗ ನೋಡಿ, ನಂದು ಸ್ಟಿಚಿಂಗ್ ಕಂಪ್ಲೀಟ್ ಆಗಿದೆ.
ಹಾಗೆ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಇನ್ನರ್ ಪಾಕೆಟು. ಸೊ ಇವಾಗ ಇದನ್ನು ಸೀದಾ ಮಾಡ್ಕೊಳ್ಳೋಣ. ಸೊ ಸೀದಾ ಮಾಡ್ಕೊಂಡ್ಮೇಲೆ ನೋಡಿ ಯಾವ ಥರ ಕಾಣಿಸ್ತಿದೆ ಅಂತ ನಿಮಗೆ ತೋರಿಸ್ತೀನಿ. ಸೊ ಮಾರ್ಕೆಟ್ಗಳಲ್ಲೆಲ್ಲ ಸಿಗತ್ತಲ್ಲ, ಅದೇ ರೀತಿಯಾದ ಒಂದು ಲಂಚ್ ಬ್ಯಾಗು ಅಥವಾ ಟಿಫಿನ್ ಬ್ಯಾಗು ನಾವು ಮನೆಯಲ್ಲೇ ನಿಮ್ಮ ಕಣ್ಣೆದುರಿಗೆ ಮಾಡಿದ್ದಾಯಿತು. ನೋಡಿ, ತುಂಬಾ ಸಿಂಪಲ್ಲು, ಮಾಡೋ ಪ್ರೊಸೆಸ್ ಏನು ತುಂಬ ಕಷ್ಟ ಇಲ್ಲ. ಒಂದು ಸಲ ಕಟ್ಟಿಂಗನ್ನು ಮುಗಿಸ್ಕೊಂಡ್ಬಿಟ್ರೆ ಆಮೇಲೆ ಹೊಲಿಯೋದು ಅಷ್ಟೇ. ಸೊ ನೋಡ್ಬೋದು, ನಾನು ಈ ಥರ ರೆಡಿ ಬೆಲ್ಟ್ ಹಾಕಿರೋದ್ರಿಂದ ಇದೊಂಥರ ಮಾರ್ಕೆಟ್ ಲುಕ್ಕೇ ಕಾಣಿಸ್ತಿದೆ. ನನಗಂತೂ ಹಂಗೆ ಅನ್ನಿಸ್ತಿದೆ, ನಿಮ್ಗೆ ಹೆಂಗೆ ಅನ್ನಿಸ್ತಿದೆ ಅಂತ ನೀವು ಕಮೆಂಟಲ್ಲಿ ನನಗೆ ತಿಳಿಸಿ. ಈಗ ನಾನಿಲ್ಲಿ ಎಲ್ಲ ಕಾರ್ನರ್ಸನ್ನು ನೀಟಾಗಿ ತೆಕ್ಕೊಂಡು ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದನ್ನು ನಾವು ರೈಸ್ ಬ್ಯಾಗು ಮತ್ತು ಬರೀ ಬಟ್ಟೆಯನ್ನು ಯೂಸ್ ಮಾಡಿರೋದ್ರಿಂದ ಇದು ವಾಷೇಬಲ್ ಕೂಡ ಇದೆ. ಏನಾದರೂ ಸ್ಪಿಲ್ ಆದರೂ ಕೂಡ ವಾಶ್ ಮಾಡಿ ನಾವು ಬಿಸಿಲಲ್ಲಿ ಒಣಗಿಸ್ಕೊಂಡ್ಬಿಟ್ರೆ ಚೆನ್ನಾಗೇ ಇರುತ್ತೆ. ಸೊ ನೋಡಿ, ಈ ಥರದ ಬ್ಯಾಗು ರೆಡಿ ಇದೆ. ಇದರಲ್ಲಿ ಒಮ್ಮೆ ನಾನು ನಿಮಗೆ ಟಿಫಿನ್ನು ಮತ್ತು ವಾಟರ್ ಬಾಟಲೆಲ್ಲ ಹಾಕಿ ತೋರಿಸ್ತೀನಿ. ಇವಾಗ ಬೇಸ್ ಕೂಡ ನೋಡಿ ಸಾಕಷ್ಟು ದೊಡ್ಡದಾಗಿ ಬಂದಿದೆ. ಎರಡು ಟಿಫಿನ್ ಬಾಕ್ಸನ್ನು ಆರಾಮಾಗಿ ಇಡಬಹುದು ಇದರಲ್ಲಿ. ಹಾಗೆ ಒಂದು ನ್ಯಾಪ್ಕಿನ್ನು ಮತ್ತು ಒಂದು ವಾಟರ್ ಬಾಟಲು ಇಷ್ಟನ್ನು ಆರಾಮಾಗಿ ಹಿಡಿಸ್ಬೋದು. ನಾನಿವಾಗ ಒಂದು ಟಿಫಿನ್ ಬಾಕ್ಸನ್ನು ಇಟ್ಟಿದ್ದಾಯಿತು, ಹಾಗೆ ಇನ್ನೊಂದು ಇಡ್ತಾ ಇದ್ದೀನಿ. ಹಾಗೆ ಒಂದು ಚಿಕ್ಕ ಸೈಜ್ ವಾಟರ್ ಬಾಟಲ್ ಇಲ್ಲಿ ಹಿಡಿಯುತ್ತೆ. ಸೊ ಇದಿಷ್ಟನ್ನು ಇಟ್ಟು ಒಂದು ನ್ಯಾಪ್ಕಿನ್ ಕೂಡ ಇಟ್ಬಿಟ್ಟು ಆರಾಮಾಗಿ ಇದರ ಜಿಪ್ಪನ್ನು ಕ್ಲೋಸ್ ಮಾಡ್ಬೋದು. ಹಾಗೆ ಒಳಗಡೆ ಕೊಟ್ಟಿರುವಂಥ ಚಿಕ್ಕ ಪಾಕೆಟಲ್ಲಿ ಈ ಥರ ಸ್ಪೂನ್ಸು ಅಥವಾ ಫೋರ್ಕು ಇದನ್ನೆಲ್ಲ ಆರಾಮಾಗಿ ಇಟ್ಕೊಳ್ಬಹುದು. ನೋಡಿ, ಈ ಥರ ಬಂದಿದೆ. ಸಿಂಪಲ್ಲಾಗಿ ಫಾಸ್ಟಾಗಿ ಹೊಲಿಬಹುದು. ನೋಡಿ, ಈ ಥರ ಕಾಣಿಸ್ತಾ ಇದೆ.
ನೋಡಿ, ಈ ಥರದ ಲಂಚ್ ಬ್ಯಾಗು ರೆಡಿ ಇದೆ. ಸೊ ಇದು ಮೈನ್ ಕಂಪಾರ್ಟ್ಮೆಂಟು, ಹಾಗೆ ಒಳಗಡೆ ಸ್ಪೂನು ಮತ್ತು ಫೋರ್ಕ್ ಎಲ್ಲ ಇಟ್ಕೊಳ್ಳೋಕೆ ಒಂದು ಕಂಪಾರ್ಟ್ಮೆಂಟ್ ಕೊಟ್ಟಿದ್ದೀನಿ. ಮತ್ತೆ ಈ ಹೈಟನ್ನು ನಿಮ್ಮ ವಾಟರ್ ಬಾಟಲ್ ಏನಿದೆ ಆ ಹೈಟನ್ನು ನೋಡಿಬಿಟ್ಟು ಬೇಕಾದರೆ ನೀವು ಸ್ಟಿಚ್ ಮಾಡ್ಬೋದು. ನಾನು ಇದರಲ್ಲಿ ನಿಮಗೆ ತೋರಿಸಿದ್ನಲ್ಲ ಆ ಥರದ ಒಂದು ವಾಟರ್ ಬಾಟಲ್ ಆರಾಮಾಗಿ ಹಿಡಿಯುತ್ತೆ. ಇನ್ನು ನೀವು ಈ ಥರ ಮಲಗಿಸಿ ಇಡೋದಾದರೆ ಉದ್ದ ಬಾಟಲ್ ಕೂಡ ಆರಾಮಾಗಿ ಹಿಡಿಯುತ್ತೆ. ಸೊ ನೋಡಿ, ಮಾರ್ಕೆಟಲ್ಲಿ ಸಿಗುವಂತಹದ್ದೇ ಒಂದು ಲಂಚ್ ಬ್ಯಾಗು. ಜಸ್ಟ್ ನಾವು ನಮ್ಮ ಬೇಡ ಅಂತ ಬಿಡ್ತಿರುವಂಥ ಕುರ್ತಿಯಿಂದ ಹೊಲ್ದಿದ್ದಾಯ್ತು. ಸೊ ನೀವು ಕೂಡ ಈ ಥರದ ಬ್ಯಾಗನ್ನು ಆರಾಮಾಗಿ ನನ್ನ ವಿಡಿಯೋ ನೋಡಿಕೊಂಡು ಹೊಲಿಬಹುದಲ್ವಾ. ನೋಡಿ, ಈ ಥರ ಬಂದಿದೆ. ಇವತ್ತಿನ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯಿತು ಅಂತ ನಾನು ಭಾವಿಸ್ತಾ ಇದ್ದೀನಿ. ಸೊ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡಿ, ಚಾನಲ್ಗೆ ಹೊಸಬಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಸೊ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಡನೆ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Take care and bye bye.